ಸಿನಿಮಾ ಸಬ್ಸಿಡಿ ಮತ್ತೊಂದ್ಸಲ ಗೊಂದಲದ ಗೂಡಾಗಿ ಹೋಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಸಬ್ಸಿಡಿ ಕನ್ಫ್ಯೂಷನ್ ರಾದ್ಧಾಂತವನ್ನ ಒಂದು ಹಂತಕ್ಕೆ ಕ್ಲಿಯರ್ ಮಾಡಿಕೊಂಡ ಸಬ್ಸಿಡಿ ಕಮಿಟಿಯವರು ಈಗ ಎರಡ್ ಸಾವಿರದ ಇಪ್ಪತ್ತರ ಸಿನಿಮಾಗಳಿಗೆ ಸಬ್ಸಿಡಿ ಕೊಡೋ ವಿಷಯದಲ್ಲೂ ರಾದ್ಧಾಂತ ಮಾಡಿಕೊಂಡಿದ್ದಾರೆ. ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋಣ. ಎರಡ್ ಸಾವಿರದ ಇಪ್ಪತ್ತರ ಸಬ್ಸಿಡಿ ಕಮಿಟಿನಲ್ಲಿ ಗೊಂದಲ ಸೃಷ್ಟಿ ಆಗಿರೋದು makkala tantege bandre hushar ಅನ್ನೋ ಸಿನಿಮಾದಿಂದ. ಈ ಸಿನಿಮಾ ಯಾವುದು, ಯಾವಾಗ ರಿಲೀಸ್ ಆಗಿತ್ತು ಅನ್ನೋದನ್ನೆಲ್ಲ ಸೈಡ್ಗಿಟ್ ನೋಡೋಣ. ಈ ಸಿನಿಮಾದ ಡೈರೆಕ್ಟರ್ ಕೋಡ್ಲು ರಾಮಕೃಷ್ಣ. ಚಿತ್ರದ ನಿರ್ಮಾಪಕರು ಇಬ್ಬರು, ಒಬ್ಬರು ನಾರಾಯಣ್, ಮತ್ತೊಬ್ಬರು ಕೋಡ್ಲು ರಾಮಕೃಷ್ಣ. ಚಿತ್ರದ ಸಂಭಾಷಣೆಯು ಕೋಡ್ಲು ರಾಮಕೃಷ್ಣ ಅವರದ್ದೇ. ಇನ್ನು ಚಿತ್ರದ ಚಿತ್ರಕಥೆಯಲ್ಲಿ ಇಬ್ಬರ ಹೆಸರಿದೆ, ಒಂದು ಕೋಡ್ಲು ರಾಮಕೃಷ್ಣ, ಮತ್ತೊಂದು ರಾಮಮೂರ್ತಿ. ಈಗ ಸಬ್ಸಿಡಿ ಕಮಿಟಿಗೆ ಹುಳ ಬಿಟ್ಟಿರೋದೇ ಈ ರಾಮಮೂರ್ತಿ ಅನ್ನೋ ಹೆಸರು. ಕನ್ನಡ ಚಿತ್ರರಂಗದಲ್ಲಿ ಇಬ್ಬರು ಫೇಮಸ್ ರಾಮಮೂರ್ತಿ ಇದ್ದಾರೆ. ಒಬ್ಬರು ಬಿ ರಾಮಮೂರ್ತಿ, ಇನ್ನೊಬ್ಬರು ಎಂ ಜಿ ರಾಮಮೂರ್ತಿ. ಈಗ ಎರಡ್ ಸಾವಿರದ ಇಪ್ಪತ್ತರ ಸಬ್ಸಿಡಿ ಕಮಿಟಿ ಅಧ್ಯಕ್ಷ ಬಿ ರಾಮಮೂರ್ತಿ. ರೂಲ್ಸ್ ಪ್ರಕಾರ ಸಬ್ಸಿಡಿ ಕಮಿಟಿಲಿ ಇರೋರು ಕೆಲಸ ಮಾಡಿರೋ ಯಾವುದೇ ಸಿನಿಮಾ ಲಿಸ್ಟಿಗೆ ಬರೋ ಹಾಗೆ ಇಲ್ಲ. ಆದರೂ ಈ ರಾಮಮೂರ್ತಿ ಅನ್ನೋರು ಚಿತ್ರಕಥೆ ಬರೆದಿರೋ ಸಿನಿಮಾ makkala tantege bandre hushar ಸಬ್ಸಿಡಿ ಕಮಿಟಿಯ ಮುಂದೆ ಬಂದಿದೆ. ಹಾಗಾದ್ರೆ ಬಿ ರಾಮಮೂರ್ತಿ ಅವರು ಈ ಚಿತ್ರಕ್ಕೆ ಚಿತ್ರಕಥೆ ಬರೆದುಕೊಟ್ಟಿದ್ದಾರಾ ಅನ್ನೋ ಪ್ರಶ್ನೆಯನ್ನ ಚಿತ್ರಲೋಕ ಕೇಳಿದಾಗ,
ಕೊಡ್ಲಿ ಸರ್, ವಾಯ್ಸ್ ರೆಕಾರ್ಡ್ ಆಗ್ತಾ ಇದೆ.
ಹಾಂ ಆಯಿತು. ರಾಮಮೂರ್ತಿ ಅಂದರೆ ಈ ರಾಮಮೂರ್ತಿ ಅಲ್ಲ, ಬಿ ರಾಮಮೂರ್ತಿ ಅನ್ನೋ ಹೆಸರಿನವರು ನಮ್ಮ ಇದ್ರ ಹತ್ರ ಬಿದ್ರಿಗೋ ಅಲ್ಲ, ಇದು ಬೇಗಾರ್ ಅಂತ ಇದೆ ಅಲ್ಲಿ ಅವನು.
ಓಕೆ. ಹ್ಮ್
ನಂದೊಂದು ಎರಡು ಪಿಕ್ಚರ್ ಮಾರ್ಚ್ ಟ್ವೆಂಟಿ ಸೆಕೆಂಡ್, ಇನ್ನೊಂದು ಯಾವುದೋ ಒಂದು ಎರಡು ಮಾಡಿದ್ದ.
ಹ್ಮ್
ಅದು ಅವನು ಅದನ್ನ ಅದು ಸ್ಕ್ರಿಪ್ಟ್ ವರ್ಕ್ ಮಾಡಿದ್ದು ಅವನು, ಆಯಿತಾ.
ಓಕೆ.
ಅದಾದ ಮೇಲೆ ಏನಾಯಿತು, ಒಂದು ವೇಳೆ ಸೆನ್ಸಾರ್ನಲ್ಲೂ ಇರ್ಬೋದು, ಇದೆ ಅಂದ್ರಂತೆ ಇದೆ. ಆಮೇಲೆ ಏನಾಯಿತು, ಪಾಪ ರಾಮಮೂರ್ತಿನ ಇಲ್ಲಿ ಚೇರ್ಮನ್ ಮಾಡಿದ್ದಾರೆ ಅಂದಾಗ ಅವ್ರಿಗೆ ಯಾಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ನಾನು ಅವರಿಗೂ ಅದಕ್ಕೂ ಸಂಬಂಧವೇ ಇಲ್ಲ, ಸುಮ್ಮನೆ ಅವ್ರಿಗೆ ಯಾಕೆ ತೊಂದರೆ ಅಂತ ಹೇಳಿ ನಾನು ಅದನ್ನು ರಿಮೂವ್ ಮಾಡಿದೆ.
ಹ್ಮ್ ಓಕೆ.
ರಾಮಮೂರ್ತಿ ಅನ್ನೋರನ್ನ ನಾನು ತಂದು ನಿಲ್ಲಿಸ್ತೀನಿ ಬೇಕಾದ್ರೆ, ಸೇಮ್ ರಾಮಮೂರ್ತಿನ.
ಓಕೆ.
ಇದು ಇದು ನನ್ನ ಕ್ಲಾರಿಫಿಕೇಶನ್.
ನೀವು ಚ- ಚಿತ್ರದ ಸ್ಕ್ರಿಪ್ಟ್ಗಳನ್ನ ರಾಮ್ ಬಿ ರಾಮಮೂರ್ತಿ ಕೊಟ್ಟಿದ್ರ ನೋಡಕ್ಕೆ?
ಇಲ್ಲ, ನೋಡ್ಲಿಕ್ಕೆ ಕೊಟ್ಟಿದ್ದು ಅಷ್ಟೇ, ನೋಡ್ಲಿಕ್ಕೆ ಕೊಟ್ಟಿದ್ದು.
ಹಾಂ.
ಸುಮ್ಮನೆ ನಾನು ಯಾವ್ದು ಮಾಡಿದ್ರು ಅವ್ರಿಗೆ ಕೊಡ್ತಾ ಇರ್ತೀನಿ. ಅವರಿಗೆ ನನ್ನ ಫ್ರೆಂಡ್ ಇನ್ನೊಬ್ರು ಇದ್ದಾರೆ, ಅವರಿಗೆಲ್ಲ ಕೊಡ್ತಾ ಇರ್ತೀನಿ ನೋಡ್ರಪ್ಪ ಅಂತ. ಬಟ್ ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ, ಅವ್ರು ಇದ್ರದ್ದು ಯಾವ ಇದು ಇಲ್ಲ. ಅವ್ರು ನೋಡೋಕ್ಕೆ ಅಂತ ಕೊಟ್ಟೆ, ಬಟ್ ಅವ್ರು ಕೊನೆಗೆ ಹೇಳಿದ್ರು ಸಾರಿ ಗುರು ನೋಡೋಕ್ಕಾಗ್ತಾ ಇಲ್ಲ, ತಪ್ಪು ತಿಳ್ಕೊಬೇಡಿ ಅಂತ ಹೇಳಿ ವಾಪಸ್ ಕೊಟ್ಟರು. ಅದು ನೋಡಲೂ ಇಲ್ಲ ಅವರು.
ಓಕೆ. ಹ್ಮ್ ಹ್ಮ್ ಹ್ಮ್
ರಾಮಮೂರ್ತಿ ಅಂತ ಇದ್ದಾರೆ, ನಾನು ಬೇಕಾದ್ರೆ ಯಾವತ್ತು ಬೇಕಾದ್ರೂ ಕರ್ಸೋಕೆ ರೆಡಿ ಇದ್ದೀನಿ. ಬಿ ರಾಮಮೂರ್ತಿ ಅಂತಲೇ ಇದ್ದಾರೆ.
ಓಕೆ.
ಹಾಂ,
ಮತ್ತೆ ನೀವು ಅದಿದ್ದಾಗ ಬಿ ರಾಮಮೂರ್ತಿನ ಚಿತ್ರ ಟೈಟ್ಲಲ್ಲಿ ಯಾಕೆ ತೆಗೆದು ಹಾಕಿದ್ರಿ?
ಅಲ್ಲ, ನಾ ಹೇಳಿದ್ನಲ್ಲ ಯಾಕೆ ತೆಗೆದೆ ಅಂದರೆ ಅದನ್ನ ಹೇಳ್ತೇನೆ. ಪಾಪ ಇವ್ರಿಗೆ ಇದೊಂದು ಏನೂ ಇಲ್ಲ, ಇವ್ರು ನಿರಪರಾಧಿ ಇದರಲ್ಲಿ. ಆ ನಿರಪರಾಧಿಗೆ ಯಾಕೆ ಇದಾಗಬೇಕು, ಮುಂದೆ ತೊಂದರೆ ಆಗುತ್ತೆ ಅಂತ ಹೇಳಿ ತೆಗೆದೆ, ಅದು ನಿಜ.
ಹ್ಮ್
ಇವರಿಗೂ ಅದಕ್ಕೂ ಸಂಬಂಧವೇ ಇಲ್ಲ ರೀ.
ಓಕೆ.
ಹಾಂ, ಮತ್ತು ಇವ್ರಿಗೆ ಯಾಕೆ ತೊಂದರೆ ಆಗೋದು? ಏನೋ ಭಾರಿ ವರ್ಷದ ನಂತರ ಇವ್ರನ್ನ ಕಮಿಟಿಗೆ ಹಾಕಿದ್ದಾರೆ, ಇವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದ ನಾನು ತೆಗೆದೆ. ನಾನು ರಾಮಮೂರ್ತಿ ಅನ್ನೋರು ಇದ್ದಾರೆ, ನಾನು ಇದು ಮಾಡ್ತೀನಲ್ಲ.
ಅಲ್ಲ,
ಕಾರಣ ಇಷ್ಟೇ, ಏನೋ ಒಬ್ರಿಗೆ ಒಂದು ಭಾರಿ ವರ್ಷ ಸೀನಿಯರು, ನಮಗಿಂತಲೂ ಸೀನಿಯರು, ಅವ್ರಿಗೇನೋ ಒಂದು ಅವಕಾಶ ಸಿಕ್ಕಿದೆ, ಅದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದ ನಾನು ಇದು ಮಾಡಿದೆ.
ಬಟ್ ಸೆನ್ಸಾರ್ ನೀವು ಯಾವುದೇ ಒಂದು ಫ್ರೇಮ್ ತೆಗಿಬೇಕಾದ್ರೆ ಮತ್ತೆ ರೀಸೆನ್ಸಾರ್ ಆಗ್ಬೇಕಲ್ವಾ?
ಯಾವುದು?
ಸೆನ್ಸಾರ್ ಆದ ಒಂದು ಚಿತ್ರದಲ್ಲಿ ಏನೇ ಒಂದು
ಹಾಂ, ಇಲ್ಲ, ಸೆನ್ಸಾರ್ ಆದ ಚಿತ್ರದಲ್ಲಿ ಯಾವುದಾದ್ರೂ ಸೀನ್ಗಳು ಮಾತ್ರ ಸೇರಿಸಿದ್ರೆ ಅದನ್ನೇ ರೀಸೆನ್ಸರ್ ಮಾಡಬೇಕು. ಇದು ಇದು ಏನು ಅವಶ್ಯಕತೆ ಇಲ್ಲ.
ನೇಮ್ ಕಿತ್ತಾಕಿದ್ರೆ ಮಾಡಿದ್ರೆ ಏನು ಅವಶ್ಯಕತೆ ಇಲ್ಲ.
ಇಲ್ಲ, ನನ್ನ ನನ್ನ ಅನುಭವದಲ್ಲಿ ಇಲ್ಲ. ಇದು ದೊಡ್ಡ ಇಶ್ಯೂ ಮಾಡುವಂಥದ್ದಲ್ಲ. ಏನು ಗೊತ್ತಾ, ನಾನು ಫ್ರ್ಯಾಂಕಾಗಿ ಹೇಳ್ತೀನಿ, ರಾಮಮೂರ್ತಿ ಇವರೆಲ್ಲ ಒಂದು ತಂದು ನಿಲ್ಲಿಸ್ತೀನಿ ಬೇಕಾದರೆ, ಸಂದರ್ಭ ಬಂದರೆ ಊರಲ್ಲಿದ್ದಾರೆ ತಂದು ನಿಲ್ಲಿಸ್ತೀನಿ.
ಓಕೆ
ಒಂದು ಬೇಕಾದ ವಿಷಯಗಳೇ ಬೇಕಾದಷ್ಟಿದಾವೆ ವೀರೇಶ್, ಅದ್ರ ಕಡೆ ಗಮನ ಕೊ ಯಾರೂ ಕೊಡ್ತಾ ಇಲ್ಲ. ಇದು ಯಾವುದು, ಇದೊಂದು ಸಣ್ಣ ಇದು ಆ ಕಮಿಟಿಗಳು ಮಾಡ್ತಾರೆ, ಅದಕ್ಕೆ ಯಾರ್ಯಾರೋ ಪೇಪರ್ನವ್ರು ಬಿಟ್ಟರೆ ಬೇರೆ ಯಾರನ್ನೂ ಹಾಕೇ ಇಲ್ಲ. ಹೆಚ್ಚಿನ ಭಾಗ ಎಲ್ಲ ವರ್ಷದ ಕಮಿಟಿಲು ಅದೊಂದೇ ಅಲ್ಲ, ಆ ಥರ ಹೇಳ್ತಾ ಹೋದ್ರು ಒಂದು ಎಂಟು ಹತ್ತಿದಾವೆ.
ಓಕೆ
ಅದನ್ನ ತಲೆಕ ಇದು ಯಾವುದೋ ಇದು ಅಲ್ಲ ರೀ, ನಾನು ಫ್ರ್ಯಾಂಕ್ ಹೇಳ್ತೀನಿ, ಇದು ರಾಮಮೂರ್ತಿ ಅಲ್ಲ, ಈ ರಾಮಮೂರ್ತಿ ಅಲ್ಲ. ಇವ್ರಿಗೆ ಪಾಪ ನೀವು ಇನ್ನೋಸೆಂಟ್, ಇವ್ರಿಗೆ ಯಾಕೆ ತೊಂದರೆ ಆಗಬೇಕು ಅಂತ ಹೇಳಿ ನಾನು ಅದನ್ನು ರಿಮೂವ್ ಮಾಡಿದ್ದೇನೋ ನಿಜ.
ಓಕೆ.
ಹಾಂ,
ಅದು ರಿಮೂವ್ ಮಾಡಿರೋದು ಬಿ ರಾಮಮೂರ್ತಿ ಗೊತ್ತಾ?
ಅದು ಏನು ಗೊತ್ತಿಲ್ಲ ಅವ್ರಿಗೆ, ಅವ್ರಿಗೆ ಗೊತ್ತಿಲ್ಲ.
ಅವ್ರ ಹೆಸರು ಅವ್ರಿಗೆ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ಲ ಅಂದರೆ ಅವ್ರಿಗೆ ಸಂಬಂಧ ಅವ್ರಿಗೆ ಸಂಬಂಧವೇ ಇಲ್ಲ ಅಲ್ಲ.
ಓಕೆ
ನಾನೇ ನಾನೇ ಅದನ್ನು ಹೇಳಲೂ ಇಲ್ಲ ಅವ್ರಿಗಿನ್ನು, ರಾಮಮೂರ್ತಿಗೆ ಹೇಳಲೂ ಇಲ್ಲ ನಾನು, ನಿಮ್ಮ ಈ ಈ ಥರ ಆಗಿತ್ತು ರೀ, ಅದಕ್ಕಾಗಿ ತೆಗ್ದಿದ್ದೀನಿ ರೀ ಅಂತ ಹೇಳಲೂ ಇಲ್ಲ ನಾನು.
ಓಕೆ.
ಮತ್ತೆ
ಆ ಬಿ ರಾಮಮೂರ್ತಿ ಎಲ್ಲಿ ಎಲ್ಲಿ ಅವರು?
ಹಾಂ, ಶೃಂಗೇರಿ.
ಅವ್ರೇನು ಕೆಲಸ ಮಾಡ್ತಾರೆ?
ಅವರು ಈ ಥರ ಸ್ಕ್ರಿಪ್ಟು, ಸೀರಿಯಲ್ಲು, ಅದು ಇದು ಡಾಕ್ಯುಮೆಂಟ್ರಿಗೆ ಅದಕ್ಕೆಲ್ಲ ಸ್ಕ್ರಿಪ್ಟ್ ಮಾಡ್ತಾರೆ.
ಹ್ಮ್, ಯಾವ್ದಾವ್ದು ಮಾಡಿದಾರೆ ಮುಂಚೆ?
ನನ್ನ ಮಾರ್ಚ್ ಟ್ವೆಂಟಿ ಸೆಕೆಂಡಲ್ಲಿ ನನ್ನ ಜೊತೆ ವರ್ಕ್ ಮಾಡಿದರು. ಇನ್ನೂ ಒಂದು ಯಾವುದೋ ಮಾಡಿದರು, ಅದಕ್ಕೆ ನಾನು ಕ್ರೆಡಿಟ್ ಕೊಡಲಿಲ್ಲ, ವರ್ಕ್ ಮಾಡಿದರು.
ಹ್ಮ್ ಓಕೆ.
ಇದರಲ್ಲಿ ಸಾರ್ ಒಂಚೂರು ಇದು ಮಾಡಿ ಸರ್, ಬೆಳಿಬೇಕು ಸರ್, ಆಯ್ತಪ್ಪ ಅಂತ ಹೇಳಿದೆ.
ಸೊ ಕ್ರೆಡಿಟ್ ಕೊಟ್ಟಿರೋದು ಇದೊಂದಕ್ಕೇನೆ?
ಹಾಂ,
ನೀವು ಕ್ರೆಡಿಟ್ ಕೊಟ್ಟಿರೋದು ಇದೊಂದೇ ಸಿನಿಮಾದಲ್ಲಿ?
ಇದೊಂದೇ ಸಿನಿಮಾ, ಬೇರೆದೆಲ್ಲ ಸುಮ್ಮನೆ ಸ್ಕ್ರಿಪ್ಟ್ ಅಸಿಸ್ಟೆಂಟಾಗಿ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ದೆ ಅದರಲ್ಲಿ. ಜೊತೆಗೆ ಹಾಗಾಗಿ ಇದು ಮಾಡಿದೆ.
ಅಷ್ಟೇ ಆಗಿದ್ರೆ ಸಮಸ್ಯೆ ಇರಲಿಲ್ಲ, ಅವರೇ ಬೇರೆ ಇವರೇ ಬೇರೆ ಅಂತ ಸುಮ್ಮನಿರ್ಬೋದಾಗಿತ್ತು. ಆದರೆ ಸಬ್ಸಿಡಿಗೆ ಸಿನಿಮಾ ಕಳಿಸುವಾಗ ಟೈಟಲ್ ಕಾರ್ಡಿನಲ್ಲಿದ್ದ ಚಿತ್ರಕಥೆ ರಾಮಮೂರ್ತಿ ಅನ್ನೋ ಹೆಸರನ್ನೇ ತೆಗೆದು ಹಾಕಿಸಿ ಕಳಿಸಿದ್ದಾರೆ. ಗೊಂದಲ ಹುಟ್ಟಿರೋದೇ ಈ ಕಾರಣಕ್ಕೆ. ಆ ರಾಮಮೂರ್ತಿಯೇ ಬೇರೆ, ಈ ರಾಮಮೂರ್ತಿಯೇ ಬೇರೆ ಅನ್ನೋದಾಗಿದ್ರೆ ಸಬ್ಸಿಡಿ ಕಮಿಟಿಗೆ ಕಳಿಸುವಾಗ ರಾಮಮೂರ್ತಿ ಅನ್ನೋ ಹೆಸರನ್ನ ಡಿಲೀಟ್ ಮಾಡಿದ್ಯಾಕೆ ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಅನುಮಾನ ಹೊಗೆ ಆಡೋಕೆ ಶುರುವಾಗುತ್ತೆ. ನೀವೇನಾದರೂ ಈ ಚಿತ್ರಕ್ಕೆ ಕೆಲಸ ಮಾಡಿದ್ದೀರಾ ಅಂತ ವಾರ್ತಾ ಇಲಾಖೆ ಅಧಿಕಾರಿ ನವೀನ್ ಅವರು ಬಿ ರಾಮಮೂರ್ತಿ ಅವರನ್ನ ಪ್ರಶ್ನೆ ಮಾಡಿದ್ರಂತೆ. ಬಿ ರಾಮಮೂರ್ತಿ ಅವರು ಚಿತ್ರದ ಚಿತ್ರಕಥೆ ಬರೆದುಕೊಡಿ ಅನ್ನೋ ಆಫರ್ ಬಂದಿದ್ದು ನಿಜ, ಆದರೆ ನಾನು ಆ ಚಿತ್ರಕ್ಕೆ ಕೆಲಸ ಮಾಡಲಿಲ್ಲ ಅಂದಿದ್ದಾರಂತೆ. ಹಾಗಿದ್ರೆ ನೋ ಪ್ರಾಬ್ಲಮ್ ಅಂತ ನವೀನ್ ಹೇಳಿದ್ದಾರಂತೆ. ಇದೆಲ್ಲ ಚಿತ್ರಲೋಕಕ್ಕೆ ಸಿಕ್ಕಿರೋ ಇನ್ಸೈಡ್ ಮಾಹಿತಿ. ಇಷ್ಟಕ್ಕೂ makkala tantege bandre hushar ಚಿತ್ರ ಸ್ಪರ್ಧೆ ಮಾಡಿರೋದು ಮಕ್ಕಳ ಚಿತ್ರ ವಿಭಾಗದಲ್ಲಿ. ಮಕ್ಕಳ ಚಿತ್ರ ವಿಭಾಗದಲ್ಲಿ ಸಬ್ಸಿಡಿ ಸಿಕ್ಕರೆ ಇಪ್ಪತ್ತೈದು ಲಕ್ಷ ಸಿಗುತ್ತೆ. ಒಟ್ಟಾರೆ ನಾಲ್ಕು ಮಕ್ಕಳ ಚಿತ್ರಗಳಿಗೆ ಸಬ್ಸಿಡಿ ಕೊಡಬಹುದು. ಇನ್ನು ಈ ಲಿಸ್ಟಲ್ಲಿ ಈಗಾಗಲೇ danta purana ಚಿತ್ರಕ್ಕೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. danta purana ಚಿತ್ರದಲ್ಲಿನ ನಟನೆಗೆ ಅತ್ಯುತ್ತಮ ಬಾಲನಟನಾಗಿ ಶಾಸಕ iqbal ansari ಅವರ ಮಗ ಅಹಿಲ್ ಅನ್ಸಾರಿ ಮತ್ತು ಪೋಷಕ ನಟಿಯಾಗಿ ಮಂಜುಳಮ್ಮ ಪ್ರಶಸ್ತಿ ಪಡ್ಕೊಂಡಿದ್ದಾರೆ. ಆ ಚಿತ್ರಕ್ಕೆ ಇಪ್ಪತ್ತೈದು ಲಕ್ಷ ಸಬ್ಸಿಡಿ ಗ್ಯಾರಂಟಿ. ಇನ್ನೊಂದು ಚಿತ್ರ ಪದಕಕ್ಕೂ ಪ್ರಶಸ್ತಿ ಘೋಷಣೆಯಾಗಿದೆ. ಆ ಚಿತ್ರಕ್ಕೂ ಇಪ್ಪತ್ತೈದು ಲಕ್ಷ ಸಬ್ಸಿಡಿ ಗ್ಯಾರಂಟಿ. ಇನ್ನೊಂದು ಪಾರು, ಆ ಚಿತ್ರದಲ್ಲಿನ ನಟನೆಗೆ ಅತ್ಯುತ್ತಮ ಬಾಲನಟಿ ಪ್ರಶಸ್ತಿ ಬೇಬಿ ಹಿತೈಷಿ ಪೂಜಾರ್ ಅನ್ನೋರಿಗೆ ಸಿಕ್ಕಿದೆ. ಅಲ್ಲಿಗೆ ಆ ಚಿತ್ರಕ್ಕೂ ಇಪ್ಪತ್ತೈದು ಲಕ್ಷ ಸಬ್ಸಿಡಿ ಗ್ಯಾರಂಟಿ. ಮೂರು ಚಿತ್ರಗಳಿಗೆ ಸಬ್ಸಿಡಿ ಫಿಕ್ಸ್ ಆಗಿರುವಾಗ ಉಳಿದಿರೋದು ಒಂದು ಚಿತ್ರ. ಆದರೆ ಆ ಸ್ಪರ್ಧೆಯಲ್ಲಿರೋದು ಇನ್ನೂ ಐದು ಸಿನಿಮಾ. makkala tantege bandre hushar, ಪಂಚಮ, ಕಸ್ತೂರಿ ಐದನೇ ತರಗತಿ, ದೀಕ್ಷಾ, ಮುನ್ನುಡಿ ಮತ್ತು ಓ ನನ್ನ ಚೇತನ. ಈಗ ಗೊಂದಲ ಸೃಷ್ಟಿಯಾಗಿರೋದು makkala tantege bandre hushar ಸಿನಿಮಾ ವಿಷಯದಲ್ಲಿ. ಇತ್ತೀಚೆಗೆ chitraloka ತಲೆದಂಡ ಚಿತ್ರದಲ್ಲಿ ಸಂಪತ್ ಅನ್ನೋರು ಕೆಲಸ ಮಾಡಿದ್ದಾರೆ, ಅವರೇ ಈಗ ಸಬ್ಸಿಡಿ ಕಮಿಟಿಯಲ್ಲೂ ಇದ್ದಾರೆ ಅಂತ ರಿಪೋರ್ಟ್ ಮಾಡಿತ್ತು. ಜಿ ಫೈವ್ನಲ್ಲಿ ಪ್ರಸಾರವಾಗ್ತಿರೋ ಸಿನಿಮಾದಲ್ಲಿ ಸಂಪತ್ ಹೆಸರಿದೆ ಅನ್ನೋದನ್ನ ದಾಖಲೆ ಸಮೇತ ತೋರಿಸಿತ್ತು.
ಚಿತ್ರಲೋಕದ ವರದಿ ನೋಡಿ ಶಾಕ್ ಆದ ವಾರ್ತಾ ಇಲಾಖೆ ಅಧಿಕಾರಿಗಳು ಸಂಪತ್ ಅವರಿಂದ ಸ್ಪಷ್ಟನೆ ಕೇಳಿದ್ರಂತೆ. ಆಗ ಸಂಪತ್ ನಿರ್ಮಾಪಕರಿಂದ ಒಂದು ಪತ್ರ ತರಿಸಿಕೊಟ್ಟಿದ್ರಂತೆ. ನಾವೇನಿದ್ದರೂ ನಮ್ಮ ದಾಖಲೆಗಳನ್ನಷ್ಟೇ ನೋಡ್ತೇವೆ, ಖಾಸಗಿ ಒ ಟಿ ಟಿ ದಾಖಲೆಗಳನ್ನು ನೋಡೋದಿಲ್ಲ ಅನ್ನೋ ತೀರ್ಮಾನಕ್ಕೆ ಬಂದ ವಾರ್ತಾ ಇಲಾಖೆ ಸಂಪತ್ ಅವರನ್ನು ಉಳಿಸಿಕೊಳ್ತು, ತಲೆದಂಡ ಚಿತ್ರವನ್ನೂ ಉಳಿಸಿಕೊಳ್ತು. ಈ ಸಂಪತ್ತಿಗೆ ರಾಜ್ಯ ಚಲನಚಿತ್ರ ಅನ್ನೋ ಹೆಸರಿನ ಬದಲು ಸರ್ಕಾರಿ ಚಲನಚಿತ್ರ ಅನ್ನೋ ಹೆಸರಿಟ್ಟರೆ ಒಳ್ಳೇದಲ್ವಾ ಅಂತ ಅನ್ನಿಸೋದೇನೋ ನಿಜ. ಈಗ ಪ್ರಶಸ್ತಿ ಮತ್ತು ಸಬ್ಸಿಡಿ ಪಡೆಯೋ ಕೆಲವು ಚಿತ್ರಗಳು ಹೆಂಗಾಗಿದ್ದಾವೆ ಅಂದರೆ, ಇಪ್ಪತ್ತೈದು ಲಕ್ಷ ಸಬ್ಸಿಡಿ ಪಡೆಯೋ ಚಿತ್ರಗಳು ಹತ್ತು ಹದಿನೈದು ಲಕ್ಷ ಲಾಭದಲ್ಲಿರ್ತವೆ. ಸಿನಿಮಾನ ಐದೋ ಆರು ಲಕ್ಷದಲ್ಲಿ ಸುತ್ತಿ ರೆಡಿ ಮಾಡಿರ್ತಾರೆ. ಆ ವಿಷಯ ಸೈಡಿಗಿಡೋಣ. ಇನ್ನೊಂದು ವಿಷಯ ಇದೆ. ಸಬ್ಸಿಡಿ ಕಮಿಟಿಗೆ ಮೆಂಬರ್ ಆಗಿ ಹೋದೋರು ಒಂದು ನೋಟರಿ ಪತ್ರಕ್ಕೆ ಸೈನ್ ಹಾಕಬೇಕು. ಅದಕ್ಕೆ ನೂರು ರೂಪಾಯಿ ಖರ್ಚಾಗುತ್ತೆ. ಆ ನೂರು ರೂಪಾಯಿ ಖರ್ಚು ಮಾಡೋಕ್ಕೂ ಆಗದೆ ಆ ಸೈನ್ ಮಾಡೋಲ್ಲ, ನೋಟರಿ ಪತ್ರ ಕೊಡಲ್ಲ. ಈಗ ಇಂಥ ಕಾಂಟ್ರವರ್ಸಿ ಆದಾಗ ಆ ನೋಟರಿ ಪತ್ರ ಹೆಲ್ಪ್ ಆಗುತ್ತೆ. ಆದರೆ ವಾರ್ತಾ ಇಲಾಖೆ ಅಧಿಕಾರಿಗಳು ನೋಟರಿ ಪತ್ರಕ್ಕೂ ಸಹಿ ಹಾಕಿಸ್ಕೊಳ್ಳದೆ ಸಬ್ಸಿಡಿ ಕಮಿಟಿಯಲ್ಲಿರೋ ಸಿನಿಮಾಗಳನ್ನು ನೋಡೋಕ್ ಬಿಡ್ತಾರೆ. ಅದು ಹೆಂಗೆ ಬಿಡ್ತಾರೋ ಅವ್ರಿಗೆ ಗೊತ್ತಾಗಬೇಕು. ಈಗ ಕೋಡ್ಲು ರಾಮಕೃಷ್ಣ ಅವರು ಹೇಳ್ತಿರೋ ಆ ರಾಮಮೂರ್ತಿ ಸಬ್ಸಿಡಿ ಕಮಿಟಿ ಅಧ್ಯಕ್ಷ ಬಿ ರಾಮಮೂರ್ತಿ ಅಲ್ಲ, ಬೇರೆ ವ್ಯಕ್ತಿ ಅನ್ನೋದೇ ಹಾಗಿದ್ರೆ ಹೆಸರು ತೆಗೆದುಹಾಕಿ ಸಿನಿಮಾವನ್ನ ಕಳಿಸಿದ್ಯಾಕೆ? ಇಷ್ಟಕ್ಕೂ ಸೆನ್ಸರ್ ಆದ ಸಿನಿಮಾವನ್ನ ಮತ್ತೆ ಎಡಿಟ್ ಮಾಡಿಸಿ ಸಬ್ಸಿಡಿ ಅಥವಾ ಅವಾರ್ಡ್ಗೆ ಕಳಿಸೋದು ಕಾನೂನು ಉಲ್ಲಂಘನೆ ಅಲ್ವಾ? ಅವಾರ್ಡ್ ಕಮಿಟಿ ಮತ್ತು ಸಬ್ಸಿಡಿ ಕಮಿಟಿಯವರು ಇದಕ್ಕೂ ಒಂದು ಹೊಸ ಸ್ಪಷ್ಟನೆ ಕೊಡಬಹುದು. ಆ ಸ್ಪಷ್ಟನೆಯನ್ನು ಕೇಳೋಣ.
ಅಲ್ಲ, ಲಿಸ್ಟು ಇದಾಗಲಿ, ಓಕೆ. ಅವ್ರು ಅವ್ರು ಯಾರು ಕ್ಲೈಮ್ ಮಾಡ್ತಾರೋ ಅವ್ರು ಕೂಡಲೇ ಆನ್ಸರ್ ಮಾಡ್ಕೊಳ್ಳಿ ಬಿಡಿ ಅಷ್ಟೇ. ಹ್ಞೂ ಸುಮ್ಮ ಸುಮ್ಮನೆ ಕಾಂಟ್ರವರ್ಸಿ ಯಾಕೆ ಮಾಡ್ಕೋಬೇಕು ನಾವು?
ಅಲ್ಲ
ಹ್ಞೂ
ಅಲ್ಲ, ಈಗ ನಾನು ಒಂದು ನಿಮ್ಗೆ ಕೇಳ್ತಿರೋದು, ನೀವು ಅದು ಸಿನಿಮಾಗೆ ವರ್ಕ್ ಮಾಡಿದ್ದೀರಾ?
ವರ್ಕ್ ಮಾಡಿಲ್ಲ ನಾನು. ಹ್ಞೂ
ಓಕೆ, ಸಿನಿಮಾದಲ್ಲಿ ನಿಮ್ಮ ಹೆಸರಿದೆ ಅಂತಾರೆ.
ಇವ್ರು ಯಾ ಇವ್ರು ಅದು ಯಾತಕ್ಕೆ ಹೇಳಿದ್ರು ಏನೋ, ಅವ್ರೊಬ್ಬರ ಹೆಸ್ರು ಹಾಕೊಳ್ಳೋದಕ್ಕೆ ಏನಾದ್ರು ಹಂಗೆ ಹೇಳ್ಕೊಂಡ್ರ ಏನೋ, ನನ್ಗೆ ಐಡಿಯಾ ಇಲ್ಲ. ಓಕೆ. ಹಾಂ
ಅಲ್ಲ, ಸಿನಿಮಾ ಟೈಟ್ಲಲ್ಲಿ ನಿಮ್ಮ ಹೆಸರಿದೆ ಅಂತ ಇದ್ದಾರೆ.
ಹಾಂ ಇದ್ರೆ ಅದನ್ನ ಕ್ಲಾರಿಟಿ ಅವರೇ ಕೊಡಬೇಕು, ಕೂಡ್ಲವರೇ ಕೊಡಬೇಕು.
ಈಗ ಸೆನ್ಸಾರ್ಗಾಗಿದೆಯಲ್ಲ, ಸೆನ್ಸಾರ್ನಲ್ಲಿ ಬಂದಿರೋ ಇದರಲ್ಲಿ ಚಾಲೆಂಜ್ ಮಾಡ್ತೀವಿ, ತೆಗೀಲಿ, ತೆಗೆದ್ರೆ ಅದರಲ್ಲಿ ನಿಮ್ಮ ಬಿ ರಾಮಮೂರ್ತಿ ಹೆಸರಿದೆ ಅಂತಾರೆ.
ಹಾಂ ಹಾಂ ಹ್ಞೂ ಸರಿ, ಬಿ ರಾಮಮೂರ್ತಿಗೆ ನಾನು ಒಬ್ಬನೇ ಆಗ್ತೀನಾ ಅಂತ
ಓಕೆ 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 ಹ್ಮ್
ಅಲ್ವಾ? ಲಿಸ್ಟು ಈಗ ಅದಕ್ಕೇನೋ ಸಬ್ಸಿಡಿ ಆ ಥರ ಆಯ್ತು ಅಂದಾಗ ಕರೆಕ್ಟ್ ಕಾಂಟ್ರವರ್ಸಿ ಇಲ್ಲ ಅಂತ ಹೇಳಲ್ಲ ನಾನು. ಹ್ಞೂ ಅದು ಆ ಲಿಸ್ಟ್ ಏನು ಆಗುತ್ತೆ, ಎಲ್ಲ ಟೀಮ್ ಮೆಂಬರ್ಸು ಕೂತ್ಕೊಂಡು ಮಾಡಿರುವಂಥದ್ದು ಕಮಿಟಿದು.
ಹ್ಮ್ ಹ್ಮ್. ಓಕೆ.
ನೋಡೋಣ ನೋಡೋಣ ಏನಾಗುತ್ತೆ ಅಂತ ಅಷ್ಟೇ. ಇದು ಕಾಂಟ್ರವರ್ಸಿ ಮಾಡಬೇಕು ಅಂತ ಇದ್ರೆ ಅದು ಅಲ್ಲಿ ಇದರಿಂದ ಸಬ್ಸಿಡಿ ಇದರಿಂದ ಹೊರಗಿಡ್ಬೇಕು ಅಷ್ಟೇ. ಅವಾಗ ಸಿನಿಮಾನ ಅದನ್ನು ಮಾಡ್ಕೊಳ್ಳಿ ಅಷ್ಟೇ, ಏನು ಮಾಡೋಕ್ಕಾಗತ್ತೆ. ನಾತ್ರ ಈಗ ಇವರು ನಂದೇ ನಾನು ತಪ್ಪು ಅನ್ನೋ ಥರ ಇತ್ತಂದ್ರೆ ಅದು ಆವಾಗ ಆಗಿರೋದು ನೈನ್ಟೀನಲ್ಲಿ ಟ್ವೆಂಟಿನಲ್ಲಿ ಆಗಿರೋದು ನನಗೆ ಅದು ನಾನು ಇದು ಇಲ್ಲ, ನನಗೆ ಔಟ್ ಆಫ್ my ಇದು ಅಷ್ಟು ಕೂಡ ಅದು. ಓಕೆ, ಇದು
ಟ್ವೆಂಟಿ ಟ್ವೆಂಟಿಗೆ ನಿಮ್ ಟ್ವೆಂಟಿ ಟ್ವೆಂಟಿ ನಿಮ್ಮ ಬಂದಿದೆಯಾ ಇದು?
ಹಾಂ ಬಂದಿತ್ತು ನಾನು.
ನಿಮ್ಮ ಪೀರಿಯಡ್ ಅಲ್ಲಿ?
ಹೌದೌದು.
ಹ್ಮ್.
ಬಟ್ ನನಗದು ಆ ಸಿನಿಮಾ ನನ್ಗೆ ಜ್ಞಾಪಕನೇ ಇಲ್ವಲ್ಲ. ಈಗ ಟೈಟ್ಲು ಕೂಡ ಅವಾಗ ಇಟ್ಟಿರ್ಲಿಲ್ಲ ಅವರು, ಅದಕ್ಕೆ ಆ ಸಿನಿಮಾ ಟೈಟ್ಲು ಕೂಡ ಇಟ್ಟಿರ್ಲಿಲ್ಲ ಅವರು. ಹಾ, ಬೇರೆ ಏನೋ ಹೆಸರಿತ್ತು ಅವ್ರು ಸ್ಕ್ರಿಪ್ಟ್ ಕೊಟ್ಟಾಗ ನನಗೆ.
ಓಕೆ.
ಹಾ, ಅದು ನೋಡ್ಕೊಟ್ಟಿದ್ದಷ್ಟೇ ಹೊರತು ಇನ್ ಇನ್ನೇನು ಹೇಳೋಣ ನಾವು ಇದಕ್ಕೆ.
ಹ್ಮ್ ಹ್ಮ್.
ಎಲ್ಲ ಗೊತ್ತಿರೋ ಮಿತ್ರರು ಹೆಂಗ್ ಮಾಡ್ತಾರೆ ಅಂದಾಗ ಇನ್ನೇನ್ ಮಾಡೋಣ ನಾವು ಅಷ್ಟೇ.
ಹ್ಮ್. ಅಲ್ಲ, ಆ ರೀಸನ್ಗೆ chitraloka ನಿಮ್ ಕ್ಲಾರಿಫಿಕೇಶನ್ ತೊಗೊಳಕ್ಕೆ ಮಾಡ್ತಿರೋದು.
ಹಾ, ಅಲ್ಲ ಈಗ ಸೆನ್ಸಾರ್ ಕಾಪಿಲಿ ಇದ್ದು ಇಲ್ಲಿ ಹಾಕಿಲ್ಲ ಅಂತಂದ್ರೆ ಅದು ನನಗೆ ಗೊತ್ತಿಲ್ಲ. ಓಕೆ, ಹಾ, ಈಗ ಸೆನ್ಸಾರ್ ಕಾಪಿಲಿ ಅವ್ರು ಹಾಕಿದ್ರೆ ಅವರು ಕೂಡ್ಲವ್ರ ಮಿಸ್ಟೇಕ್ ಅದು.
ಹ್ಮ್.